ನಮಸ್ತೆ ಎಲ್ಲರಿಗೂ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗ್ಗೆ ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿದ್ದೆ. ಸೈಡ್ಗೆ ಬಾಳೆಕಾಯಿ ಪಲ್ಯ ಮಾಡಿದ್ದೆ, ಅದರ ರೆಸಿಪಿನ ಹಾಕಿದ್ದೀನಿ. ಸ್ವಲ್ಪ ಎರಡು ಟೀ ಸ್ಪೂನ್ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಈರುಳ್ಳಿ, ಒಣಗಿದ ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಲ್ಲ ನಾನು ಹೆಚ್ಚು, ಒಣಗಿದ ಮೆಣಸಿನ್ಕಾಯಿ ಎರಡು ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ, ಒಂದು ಈರುಳ್ಳಿ ಎಲ್ಲ ಹಚ್ಕೊಂಡು ಬಾಳೆಕಾಯಿ ಫಸ್ಟೇ ಬೇಯಿಸಿಟ್ಕೊಂಡಿದ್ದೆ. ಬಾಳೆಕಾಯಿ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಸ್ವಲ್ಪ ಅದರಲ್ಲಿ ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಆಗೋ ಥರ ಮಾಡಿಬಿಟ್ಟು ಫಸ್ಟೇ ನಾನು ಬೇಯಿಸಿಟ್ಕೊಂಡಿದ್ದೆ ಬಾಳೆಕಾಯಿನ, ಬೇಗ ಆಗುತ್ತೆ ಅಂತ. ಬಾಳೆಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಕೊತ್ತಂಬರಿ ಇದ್ದಿಲ್ಲ, ನಾವು ಯಾರಾದರೂ ಹಾಕಿದ್ರೆ ನೀವು ಮನೇಲಿ ಟ್ರೈ ಮಾಡೋದಿದ್ದರೆ ಕೊತ್ತಂಬರಿ ಹಾಕ್ಕೊಳ್ಳಿ. ಕೊತ್ತಂಬರಿ ಇದ್ದಿಲ್ಲ. ಆಮೇಲೆ ಅದೆಲ್ಲ ಆದಮೇಲೆ ಸ್ವಲ್ಪ ಮುದ್ದೆನೂ ಮಾಡಿ, ನುಗ್ಗೆಕಾಯಿ ಸಾಂಬಾರಿಗೆ ಮುದ್ದೆ ಚೆನ್ನಾಗಿರುತ್ತೆ ಅಂತ ಮುದ್ದೆನೂ ಮಾಡಿ ಮಾಡಿಟ್ಟು ಹೂವು ಬರುತ್ತೆ ಅಷ್ಟೊತ್ತಿಗೆ ಹೂವು ಎಲ್ಲ ಕಟ್ಟೋಣ ಅಂತ ಹೂವು ಕಟ್ಟಿ ಅಡುಗೆ ಮಾಡಿ ಇಟ್ಟಿದ್ದೆ. ಹೂವು ಬಂತು, ಹೂದಲ್ಲಿ ಕೂತ್ಕೊಂಡೆ. ಆಮೇಲೆ ನಮ್ಮ ಮನೆಯವ್ರಿಗೆ ಅಡುಗೆ ಎಲ್ಲ ಊಟಕ್ಕೆ ಇಟ್ಬಿಟ್ಟು ನಾನು ಸ್ವಲ್ಪ ಹಂಗೆ ಊಟ ಮಾಡಿ ತಿರ್ಗಾ ನಮ್ಮ ಕೆಲಸ ಶುರುವಾಗುತ್ತೆ. ಇಬ್ಬರು ಊಟ ಮಾಡಿಬಿಟ್ಟು ಕೆಲಸ ಎಲ್ಲ ಮಾಡಿ ಸಾಯಂಕಾಲ ತಿರ್ಗ ನೈಟಿಗೆ ಅಡುಗೆಗೆ ಇಷ್ಟ ಇದ್ದಿಲ್ಲ, ಅಡುಗೆ ಯಾಕೋ ಮಾಡೋದು ಬೇಡ ಅನ್ನೋ ಥರ ಇತ್ತು. ನನ್ನ ಮಗಳು ಬಿರಿಯಾನಿ ತಂದುಕೊಡಮ್ಮ ಅಂತ ಕೇಳಿದ್ಲು, ಬಿರಿಯಾನಿ ತರಿಸ್ಬಿಡಮ್ಮ ಅಂತ. ಬಿರಿಯಾನಿ ತರಿಸೋಣ ಅಂತ ಬಿರಿಯಾನಿ ತರಿಸಿದ್ದೆ. ನೈಟ್ ಬಿರಿಯಾನಿ ತಗೊಂಬಂದಿದ್ರು ಅವರಪ್ಪ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು, ಬೇಳೆ ಸಾರು. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಳೆಕಾಯಿ ಪಲ್ಯ ಇಷ್ಟ ಆದರೆ ಕಮೆಂಟ್ ಮಾಡಿ. ನೈಟ್ ಊಟಕ್ಕೆ ಬಿರಿಯಾನಿ ತಗೊಂಬಂದಿದ್ರು, ಚಿಲ್ಲಿ ಚಿಕನ್ನು ಬಿರಿಯಾನಿ ತಗೊಂಬಂದಿದ್ರು. ಅದೇ ಊಟ ಮಾಡಿ ಮನ್ಕೊಂಡ್ವಿ.